ಈ ಹಸಿವು ಅನ್ನುವಂಥದ್ದು ಯಾರನ್ನೂ ಬಿಡುವುದಿಲ್ಲ. ಅದಕ್ಕಾಗಿ ಯಾವುದೇ ಒಂದು ಪ್ರಾಣಿಯಾದರೂ ಕೂಡ ಅದಕ್ಕೆ ಹಸಿವು ಅಂತ ಇರ್ತದೆ. ಆ ಹಸಿವನ್ನು ನೀಗಿಸ್ಕೊಳ್ಳಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಅದನ್ನು ಸಾಯಿಸಿಬಿಡ್ತೀವಿ. ಹಾಗಾಗಿ ನಾನು ತಿಂಡಿ ತಿನ್ನುವಂಥ ಸಂದರ್ಭ, ತಿಂಡಿ ತಿಂತಿರುವ ಸಂದರ್ಭದಲ್ಲಿ ಜಿರಲೆ ಅಂದರೆ ಎಷ್ಟೋ ಜನ ತಿನ್ನುವ ಓಡ್ತಾರೆ, ಅಯ್ಯೋ ಯಾಕಪ್ಪ ಬಂದುಬಿಡ್ತು ಅಂತ. ಆದರೆ ನಾನು ತಿಂಡಿ ತಿನ್ನುವಂಥ ಸಂದರ್ಭದಲ್ಲಿ ಈ ಒಂದು ಪುಟಾಣಿ ಜಿರಲೆ ಬಂದು ಇಣ್ಕಿ ಇಣ್ಕಿ ನೋಡ್ತಾಯಿತ್ತು. ಸರಿ, ನಾನು ಅದಕ್ಕೆ ಸೈಡಲ್ಲಿ ಒಂದು ತಟ್ಟೆಯ ಮೂಲೆಯಲ್ಲಿ ಒಂದು ಹಾಕಿ ಬಿಟ್ಟಿದ್ದೆ. ಇದು ಉಪ್ಪಿಟ್ಟನ್ನು ಆರಾಮಾಗಿ ತಿಂತಾಯಿದೆ. ಅಂದರೆ ಓಡಿಸಿದ್ರೆ ಹೋಗ್ಬಿಡ್ಬೋದು, ಅದಕ್ಕೂ ಹಸಿವಿದೆ, ನನಗೂ ಹಸಿವಿತ್ತು. ಆದರೆ ಹಾಗೆಯೇ ಜೊತೆಯಲ್ಲೇ ತಿಂತಾ ಇರುವಂಥ ಸಂದರ್ಭ ನೋಡಿ ಎಷ್ಟು ಚೆನ್ನಾಗಿ ತಿಂತಾಯಿದೆ ಅದು. ಹೊಟ್ಟೆ ತುಂಬ ಹಸಿವಾಗಿದೆ, ಹುಡುಕ್ತಾ ಇದೆ ಮತ್ತೇನೋ ಸಿಗುತ್ತಾ ಅಂತ. ನಿಮ್ಮನೇಲೂ ಕೂಡ ಇದೇ ಥರ ಆದರೆ ಪ್ರಾಣಿಗಳನ್ನು ಸಾಯಿಸಿ ಓಡಿಸ್ಬೋದು ಹೊರಗಡೆ. ಆದರೆ ಅದಕ್ಕೂ ಕೂಡ ಒಂದು ಹಸಿವಿರ್ತದೆ. ಅದು ಹಂಗಾಗಿ ಹಸಿವನ್ನು ತಡ್ಕೊಳ್ಳೋಕ್ಕೆ, ಅದನ್ನು ತೀರಿಸ್ಕೊಳ್ಳೋಕ್ಕಾಗಿ, ಆ ದಾಹವನ್ನು ತೀರಿಸ್ಕೊಳ್ಳೋಕ್ಕಾಗಿ ಈ ರೀತಿ ಹುಡುಕ್ತಾ ಇರ್ತವೆ. ಈ ಪ್ರಾಣಿಗಳಿಗೂ ಕೂಡ ಒಂದು ಜೀವ ಇದೆ ಅನ್ನೋದನ್ನು ಮರಿಬೇಡಿ. ಆದಷ್ಟು ಮನೆಯಿಂದ ದೂರ ಇರಿಸೋದನ್ನು ನೋಡಿ. ಜಿರಳೆಗಳಿದ್ದರೆ ರೋಗ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ತುಂಬ ದೂರದಲ್ಲಿ ಇಡೋ ಥರ ನೋಡ್ಕೊಳ್ಳಿ ಅಂತ ಈ ಒಡಿಯ ಸುಮ್ಮನೆ ಸುಮ್ಮನೆ ಒಂದು ಅಂದಾಜಲ್ಲಿ ಒಂದು ನೋಡೋಣ ಹೇಗಿರುತ್ತೆ ಈ ವಿಡಿಯೋ ಅಂತ ಮಾಡಿದೆ. ಎಷ್ಟು ಜನ ಭಯ ಬೀಳ್ತಾರೋ ನನಗಂತೂ ಗೊತ್ತಿಲ್ಲ. ಅಪ್ಪ, ಜಿರಳೆಯನ್ನು ಪಕ್ಕದಲ್ಲೇ ಇಟ್ಕೊಂಡು ತಿಂತಾ ಇದ್ದಾರಲ್ಲಪ್ಪ ಅಂತ. ನಾವು ಬೇರೆ ತಟ್ಟೆಲಿ ತಿಂತಾಯಿದ್ದಾರೆ, ಅದು ಒಂದು ತಟ್ಟೆಲಿ ತಿಂತಾಯಿದೆ. ತಿನ್ನಲಿ. ಖುಷಿಯಾಗಿದ್ರೆ ಲೈಕ್ ಮಾಡಿ.